ಓ ನನ್ನ ಚೇತನ ಬಾಗುನಿಯಗೆ ಚೇತನ.
ನಮಸ್ಕಾರ. ಇವತ್ತೇನು ನಾವು ಕಲಾಗ್ರಾಮದಲ್ಲಿ ಒಂದು ಅದ್ಭುತವಾದಂತಹ ನಾಟಕವನ್ನು ನೋಡಿದ್ವಿ. ಆ ಪ್ರದರ್ಶನ ಅಂತೂ ಮನ ಮುಟ್ಟುವಂತೆ, ಅವರ ಅಂತಿಮ ಘಟ್ಟದಲ್ಲಂತೂ ಕಣ್ಣಲ್ಲಿ ನೀರು ಬರುವಂತೆ ಇದ್ದಿರ್ತಕ್ಕಂಥದ್ದು. ತೇಜಸ್ವಿಯವರ ಪತ್ನಿ ರಾಜೇಶ್ವರಿ ಅವರು ತಮ್ಮ ಗಂಡನ ನೆನಪುಗಳನ್ನು ಬಿಟ್ಟು ಹೋಗಿರೋಂಥ ನೆನಪುಗಳನ್ನು ಇವರು ನಾಟಕವಾಗಿ ಪರಿವರ್ತಿಸೋದು. ಯಾಕಂದರೆ ಒಂದೊಂದು ಸತಿ ನಾಟಕ ಆಗಲಿ ಅಥವಾ ಪಿಕ್ಚರ್ ಆಗಲಿ ನಮಗೆ ಮನ ಮುಟ್ಟೋದಿಲ್ಲ. ಬುಕ್ಕನ್ನು ಓದಿದಾಗೆ ಬರ್ತಕ್ಕಂಥ ಆನಂದ ನಾಟಕದಲ್ಲಿ ಸಿಗೋದಿಲ್ಲ. ಆದರೆ ಇವತ್ತು ಈ ನಾಟಕ ಅದ್ಭುತವಾಗಿ ಮೂಡಿ ಬಂದಿರತಕ್ಕಂಥದ್ದು Kalamadhyama ದ ಮೂಲಕ. ಪರಮ್ ಅವರು, ಪರಮ್ ಅವರ ಮಿಸಸ್ ಅವರು ಎಲ್ಲ ಸೇರಿಕೊಂಡು ಅವ್ರ ತಂಡ ತುಂಬ ಅದ್ಭುತವಾಗಿರ್ತಕ್ಕಂಥ ನಾಟಕವನ್ನು ಮಾಡಿರ್ತಕ್ಕಂಥದ್ದು. ಎಲ್ಲದಕ್ಕಿಂತ ಮುಖ್ಯವಾಗಿ ನನಗೆ ಇಲ್ಲಿ ಇಷ್ಟ ಆಗಿದ್ದಂದರೆ ಅವರು ಸ್ಕೂಟ್ರು. ಆ ಸ್ಕೂಟ್ರು ಅವರು ನಾವು ತೇಜಸ್ವಿ ಅಂತ ಹೇಳಿದ್ರೆ ತಕ್ಷಣ ಆ ಸ್ಕೂಟ್ರು ಇರಲೇಬೇಕು, ಅದು ಒಂದು ಅವರ ಅಂಗ ಅಂತಲೇ ಹೇಳ್ಬೋದು. ಅದನ್ನೇ ಇಲ್ಲಿ ಭಾಳ ಅದ್ಭುತವಾಗಿ ತೋರಿಸ್ಕೊಟ್ಟಿದ್ದಾರೆ. ಹಾಗಾಗಿ ನಾನು Kalamadhyama ದ ಎಲ್ಲ ತಂಡದ ಅವ್ರಿಗೆ ನಾನು ಆಭಾರಿಯಾಗಿರ್ತೀನಿ. ನಮಗೆ ಮತ್ತೆ ಮತ್ತೆ ನಮಗೆ ಪೂರ್ಣಚಂದ್ರ ತೇಜಸ್ವಿ ಅವ್ರನ್ನ ನೆನಪು ಮಾಡಿಕೊಟ್ಟು ಇನ್ನೂ ದೀರ್ಘಕಾಲಕ್ಕೆ ಅದು ನೆನಪಲ್ಲಿ ಉಳಿಯುವಂಥ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಪರಮ್ ಅವ್ರಿಗೆ ಮತ್ತು ಆ ತಂಡದವ್ರಿಗೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ.